ಸ್ನೇಹಿತರೆ, Bheemu Uppar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಎರಡು ಭಾರತಗಳನ್ನು ಬಿಂಬಿಸುವ ಒಂದೇ ಭಾರತ್ ರೈಲು. ನಿನ್ನೆ ತಾನೇ ಮಾನ್ಯ ಪ್ರಧಾನಮಂತ್ರಿಗಳು ಬೆಂಗಳೂರು ಎರ್ನಾಕುಲಂ ಸೇರಿದಂತೆ 4 ಹೊಸ ವಂದೇ ಭಾರತ್ ರೈಲುಗಳನ್ನು ಉದ್ಘಾಟಿಸಿದರು. ಈ ರೈಲುಗಳ ತಯಾರಿಕೆಗೆ ಖರ್ಚಾಗುವ ಹಣ 110ರಿಂದ 120 ಕೋಟಿ ರೂಪಾಯಿ. ಆದರೆ ಸ್ಟ್ಯಾಂಡರ್ಡ್ ಎಕ್ಸ್ಪ್ರೆಸ್ ಟ್ರೈನುಗಳ ತಯಾರಿಕೆಗೆ 24 ಕೋಚುಗಳು ಸೇರಿ ಕೇವಲ 70 ಕೋಟಿ ರೂಪಾಯಿ ಖರ್ಚಾಗುತ್ತದೆ. ಅಂದರೆ 50 ಕೋಟಿ ರೂಪಾಯಿ ಹೆಚ್ಚಿಗೆ ವಂದೇ ಭಾರತ್ ರೈಲುಗಳನ್ನು ತಯಾರಿಸಲು ಖರ್ಚಾಗುತ್ತಿದೆ. ಈ ವಂದೇ ಭಾರತ್ ರೈಲುಗಳು ಸೆಮಿ ಹೈ ಸ್ಪೀಡ್ ರೈಲುಗಳಾಗಿ ಫೆಬ್ರವರಿ 2019ರಂದು ಭಾರತದಲ್ಲಿ ಸೇವೆಗೆ ಲಭ್ಯವಾಗಿವೆ. 800 ಕಿಲೋಮೀಟರ್ ಒಳಗಿನ ನಗರಗಳನ್ನು ಸಂಪರ್ಕಿಸಲು ಈ ಒಂದು ರೈಲುಗಳನ್ನು ಬಳಸಲಾಗುತ್ತಿದೆ. ಇಲ್ಲಿವರೆಗೆ ಒಟ್ಟು 80 ಮಾರ್ಗಗಳಲ್ಲಿ ಈ ರೈಲುಗಳು ಓಡುತ್ತಿವೆ. ಹಾಗೂ ಈ ರೈಲುಗಳು 160 ಗರಿಷ್ಠ ಸ್ಪೀಡ್ನಲ್ಲಿ ಚಲಿಸಬಲ್ಲವು. ಭಾರತದ ಜನತೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸಲು ಇಂಡಿಯನ್ ರೈಲ್ವೆಯನ್ನೇ ಗರಿಷ್ಠ ಪ್ರಮಾಣದಲ್ಲಿ ಅವಲಂಬಿಸಿದೆ. ರಕ್ತನಾಳಗಳಂತೆ ಇಡೀ ದೇಶಾದ್ಯಂತ ಹರಡಿಕೊಂಡಿರುವ ರೈಲು ಜಾಲವು ಜನರ ಜೀವನಾಡಿಯಾಗಿದೆ. ಈ ವಂದೇ ಭಾರತ್ ರೈಲು ಈಗ ಎಷ್ಟು ಜನರಿಗೆ ಉಪಯೋಗವಾಗುತ್ತಿದೆ ನೋಡೋಣ ಬನ್ನಿ. ಉದಾಹರಣೆಗೆ, ದೆಹಲಿಯಿಂದ ವಾರಣಾಸಿಗೆ ಬೆಳಿಗ್ಗೆ 6 ಗಂಟೆಗೆ ಬಿಡುವ ವಂದೇ ಭಾರತ್ ರೈಲಿನಲ್ಲಿ ಮುಂದಿನ 3 ದಿನಗಳಿಗೆ ಲಭ್ಯವಿರುವ ಸೀಟುಗಳು 300ರಿಂದ 600 ಹಾಗೂ ಸಾಯಂಕಾಲ 3 ಗಂಟೆಗೆ ಬಿಡುವ ವಂದೇ ಭಾರತ್ ರೈಲಿಗೆ ಲಭ್ಯ ಇರುವ ಸೀಟುಗಳು 600ರಿಂದ 700 ಸೀಟುಗಳು. ಆದರೆ ಅದೇ ಮಾರ್ಗದಲ್ಲಿ ಚಲಿಸುವ ಸಾಮಾನ್ಯ ಸ್ಲೀಪರ್ ಕ್ಲಾಸ್ ಟ್ರೈನ್ಗೆ ರಾತ್ರಿ ಬಿಡುವ ಈ ಟ್ರೈನು ಮುಂದಿನ 6-7 ದಿನಗಳವರೆಗೆ ಯಾವುದೇ ಸೀಟುಗಳು ಖಾಲಿ ಇಲ್ಲ ಹಾಗೂ 9ನೇ ದಿನಕ್ಕೆ 70 ವೇಟಿಂಗ್ ಕ್ಲಾಸ್ ಇದೆ. ಅದೇ ರೀತಿ ಇನ್ನೊಂದು ಟ್ರೈನ್ಗೆ ಮುಂದಿನ 2 ದಿನಗಳಿಗೆ ವೇಟಿಂಗ್ ಕ್ಲಾಸ್ 40ರಿಂದ 35 ಈ ಪರಿಸ್ಥಿತಿ. ಇನ್ನು ನಮ್ಮ ಧಾರವಾಡದಿಂದ ಬೆಂಗಳೂರಿಗೆ ಚಲಿಸುವ ವಂದೇ ಭಾರತ್ ಟ್ರೈನ್ನಲ್ಲಿ ಮುಂದಿನ 3 ದಿನಗಳಿಗೆ 200ರಿಂದ 300 ಸೀಟುಗಳು ಲಭ್ಯವಿವೆ. ಹಾಗೂ ಅದೇ ಮಾರ್ಗದಲ್ಲಿ ವಂದೇ ಭಾರತ್ಗಿಂತ ಮುಂಚೆ ಬೆಳಿಗ್ಗೆ 4 ಗಂಟೆಗೆ ಹೊರಡುವ ಯಶವಂತಪುರ ಟ್ರೈನ್ಗೆ ಸೋಮವಾರ 106 ವೇಟಿಂಗ್ ಲಿಸ್ಟ್ ಇದೆ. ಹಾಗೂ ಮಧ್ಯಾಹ್ನ 12:30ಗೆ ಚಲಿಸುವ ರೈಲಿಗೆ 17ನೇ ತಾರೀಕಿಗೆ 13 ವೇಟಿಂಗ್ ಲಿಸ್ಟ್ ಇದೆ. ಅಲ್ಲಿವರೆಗೆ ಸೀಟುಗಳು ಲಭ್ಯವಿಲ್ಲ. ಇನ್ನು ನಮ್ಮ ರಾಜ್ಯದ ಹಿಂದುಳಿದ ಪ್ರದೇಶ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗಲು 150ರಿಂದ 300 ಟಿಕೆಟ್ಗಳು ಖಾಲಿ ಇದ್ದರೆ, ಬೆಂಗಳೂರಿನಿಂದ ಕಲಬುರಗಿಗೆ ಬರಲು 200ರಿಂದ 292 ಸೀಟುಗಳು ಖಾಲಿ ಇವೆ.
ಆದರೆ ಅದೇ ಮಾರ್ಗದಲ್ಲಿ ತೆರಳುವ ಹಾಸನ್ ಟ್ರೈನ್ಗೆ 100ರಿಂದ 63 ವೇಟಿಂಗ್ ಲಿಸ್ಟ್ ಇದೆ ಮತ್ತು ಬಸವ ಎಕ್ಸ್ಪ್ರೆಸ್ಗೆ 99ರಿಂದ 58 ವೇಟಿಂಗ್ ಲಿಸ್ಟ್ ಇದೆ. ಇನ್ನು ಬೆಂಗಳೂರಿನಿಂದ ಗುಲ್ಬರ್ಗಕ್ಕೆ ಹೊರಡುವ ಬಸವ ಎಕ್ಸ್ಪ್ರೆಸ್ಗೆ 55ರಿಂದ 69 ವೇಟಿಂಗ್ ಲಿಸ್ಟ್ ಇದೆ. ಒಟ್ಟಿನಲ್ಲಿ ಇಂದು ನಮ್ಮ ಜನರಿಗೆ ಅವಶ್ಯಕತೆ ಇರುವ ರೈಲುಗಳು ಯಾವುವು? ಆದರೆ ನಮ್ಮ ಆಳ್ವಿಕರು ಮಾತ್ರ ಈ ಐಷಾರಾಮಿ ಟಾಯ್ಲೆಟ್ಗಳಿರುವ ರೈಲುಗಳನ್ನು ದುಬಾರಿ ಬೆಲೆಯಿಟ್ಟು ಖಾಲಿ ಸೀಟುಗಳ ಮೂಲಕ ಓಡಿಸಲಾಗುತ್ತಿದೆ. ಯಾರಿಗಾಗಿ? ಇಂದು ಸಾಮಾನ್ಯ ರೈಲುಗಳ ಕೊರತೆಯಿಂದಾಗಿ ಟಾಯ್ಲೆಟ್ಗಳಲ್ಲಿ ಜನ ಕುಳಿತು ಪ್ರಯಾಣಿಸುತ್ತಿದ್ದಾರೆ. ಟಿಕೆಟ್ ತೆತ್ತರೂ ಸೀಟಿಲ್ಲದೆ ಕುಳಿತು ಪ್ರಯಾಣಿಸುವ ಪ್ರಯಾಣಿಕರಿಗೆ ನೀರಿಲ್ಲದ ಟಾಯ್ಲೆಟ್ಗಳೇ ಗತಿ. ಮತ್ತು ಒಂದು ಕಡೆ ನಲ್ಲಿ ಇಲ್ಲದ ನಳಗಳೂ ನಾವು ನೋಡುತ್ತೇವೆ. ಇನ್ನೊಂದು ಕಡೆ ಕೊಳೆತು ನಾರುವಂಥ ಪರಿಸ್ಥಿತಿಯಲ್ಲಿ ಟಾಯ್ಲೆಟ್ಗಳಿರುತ್ತವೆ. ಆದ್ದರಿಂದ ಇಂದು ಹೆಚ್ಚಾಗಬೇಕಾಗಿರುವುದು ಯಾವ ಟ್ರೈನ್ಗಳು? ನೀವೇ ಆಲೋಚಿಸಿ.